ಇದು ಒಂದು ಬಹಳ ಸಮಾಜದ ಅಳಿವು ಉಳಿವಿನ ಪ್ರಶ್ನೆ. ನಾವ್ಯಾರು ಭಾಷಣ ಮಾಡಕ್ ಬಂದಿಲ್ಲ ಇಲ್ಲಿ. ನಾಳೆಯಿಂದ ಒಳ ಮೀಸಲಾತಿ ಸಮೀಕ್ಷೆ ಪ್ರಾರಂಭ ಆಗತ್ತೆ. ಅದಕ್ಕೆ ಏನ್ ಕೆಲಸ ಮಾಡಬೇಕು ಅನ್ನೋ ಸಲುವಾಗಿ ಕರೆದಿರೋ ಸಭೆ. ಈ ಸಭೆ ಬಹಳ ದೂರ ಇಟ್ಟಿದ್ದಾರೆ. ನಿಮ್ಮ ಸ್ನೇಹಿತರು ಇನ್ನೂ ಮುಖಂಡರು ಬರ್ತಾ ಇರ್ಬೋದು, ಅವರಿಗೆ ಬರ್ತಾ ಇದ್ರೆ ಫೋನ್ ಮಾಡಿ ಡೈರೆಕ್ಷನ್ ಕೊಡಿ. ಯಾಕೆ ದೂರ ಇಟ್ಟಿದ್ದಾರೆ ಅಂತ ಹೇಳಿದ್ರೆ, ನೀವು ಮಧ್ಯೆ ಬಿಟ್ಟು ಹೋಗಬಾರ್ದು ಅಂತ, ಕೊನೆವರೆಗೆ ಇರಬೇಕು ಅಂತ. ಅಷ್ಟು ಸೀರಿಯಸ್ ಆಗಿರುವಂಥ ಸಭೆ ಇದು. ಅದಕ್ಕೆ ಇಲ್ಲಿ ಹೇಳುವಂಥ ಪ್ರತಿ ಯಾರು ರೆಕಾರ್ಡ್ ಮಾಡಬೇಡಿ, ತಲೆಗೆ ಹೋದ್ರೆ ಸಾಕು ಫಸ್ಟು. ಆಮೇಲೆ ನೀವು ರೆಕಾರ್ಡ್ ಮಾಡೋದು, ಅದನ್ನ ನೋಡಿ ಅರ್ಥ ಮಾಡ್ಕೊಳ್ಳೋದು. ಇಲ್ಲಿದೆ ಅರ್ಥ ಆಗದೆ ಇದ್ರೆ ಇನ್ನೇನು ಅದನ್ನ ನೋಡಿ ಅರ್ಥ ಮಾಡ್ಕೋತೀರಾ? ಅದಕ್ಕೆ ಸೋಷಿಯಲ್ ಮೀಡಿಯಾ ಟೀಮ್ನವ್ರು ಇದ್ದಾರೆ, ಅದನ್ನ ಪ್ರಸಾರ ಮಾಡ್ತಾರೆ ಬೇಕಾದ್ರೆ, ಆಮೇಲೆ ಅವ್ರ ಹತ್ರ ತಗೊಳ್ಳಿ. ಈ ವೆಂಕಟೇಶ್ ಅವರು ನಮ್ಮ ರಿಟೈರ್ಡ್ ಜಡ್ಜ್, ಅವರು ಎಕ್ಸ್ಪ್ಲೇನ್ ಮಾಡ್ತಾರೆ ಏನಿದು ಒಳ ಮೀಸಲಾತಿಯ ವಿಷಯ ಏನು. ಅನೇಕರು ನನಗೆ ಪ್ರಶ್ನೆ ಕೇಳಿದರು, ಏನಂತ, ನಾವು ಹಿಂದೆ ಹೋರಾಟ ಮಾಡಿದ್ವಿ ಅಲ್ವಾ, ಏನು ಮೀಸಲಾತಿ ಬೇಡ, ಒಳ ಮೀಸಲಾತಿ ಬೇಡ ಅಂತ. ಈಗ ಆ ಸ್ಟೇಜ್ ದಾಟಿ ಹೋಗ್ಬಿಟ್ಟಿದ್ವಿ, ಈಗ ಆ ಪ್ರಶ್ನೆ ಯಾರು ಎತ್ಬೇಡಿ. ಸುಪ್ರೀಂ ಕೋರ್ಟ್ನಲ್ಲಿ ತೀರ್ಮಾನ ಆಗಿ ಒಳ ಮೀಸಲಾತಿ ಕೊಡಬೇಕು ಅಂತ ಕಾನ್ಸ್ಟಿಟ್ಯೂಷನಲ್ ಬೆಂಚ್ ಹೇಳಿರೋದು ಅಲ್ವಾ ವೆಂಕಟೇಶ್? ಆದೇಶ ಆಗ್ಬಿಟ್ಟಿದೆ. ಅದನ್ನ ಚಾಲೆಂಜ್ ಮಾಡಿ ಹೋಗ್ಬೇಕಂದ್ರೆ ಇನ್ನೂ ಜಾಸ್ತಿ ಜಡ್ಜ್ಗಳು ಕೂತ್ಕೊಂತ ಬೆಂಚಿಗೆ ಹೋಗ್ಬೇಕಾಗತ್ತೆ. ಅದು ಆಗದೆ ಇರೋ ಕೆಲಸ. ಈಗ ಸದ್ಯದ ಪರಿಸ್ಥಿತಿ ಏನು? ನಮಗೆಲ್ಲರಿಗೂ ಎಮರ್ಜೆನ್ಸಿ ಇದೆ. ಎಮರ್ಜೆನ್ಸಿ ಏನು? ನಮ್ಮ ಸಮಾಜಕ್ಕೆ ಒಳ ಮೀಸಲಾತಿ ಬಂದ್ರೆ ಎಷ್ಟು ಪರ್ಸಂಟೇಜ್ ಅನ್ನು ಉಳಿಸ್ಕೊಳ್ಬೇಕು, ಅದು ಯಾವ ಆಧಾರದ ಮೇಲೆ ನಿರ್ಧಾರ ಮಾಡ್ತಾರೆ? ಎರಡು ಕ್ರೈಟೀರಿಯಾ. ಒಂದು, ಜನಸಂಖ್ಯೆಯ ಆಧಾರದ ಮೇಲೆ ಅರ್ಥ ಆಗುವಂತ ಇಲ್ಲಿ ಜನ ಮುಖಂಡರು ಬಂದು ಕೂತಿದ್ದೀರಿ. ಯಾರು ಅನಕ್ಷತ್ರಸ್ಥರಿದಾರಲ್ಲ, ಒಡ್ರು ಬೋವಿಗಳು, ಅವ್ರಿಗೆ ಬರ್ಸ್ಬೇಕಂತೂ ಗೊತ್ತಿಲ್ಲ.
ಅವ್ರನ್ನ ಹೋಗಿ ರೀಚ್ ಆಗೋದಿದೆಯಲ್ಲ, ಅವ್ರನ್ನ ತಲುಪಿ ಎಷ್ಟು ದಿವಸ ಕೊಟ್ಟಿದ್ದಾರೆ ಸರ್ವೆ? 23 ದಿವಸದೊಳಗೆ ಬರ್ಸ್ಬೇಕು ನಾವು. ಎಲ್ಲೆಲ್ಲಿದ್ದಾರೆ ನಮ್ಮವ್ರ ಅಲೆಮಾರಿಗಳು ಇದ್ದಾರೆ, ಕೆಲಸ ಹುಡ್ಕೊಂಡು ಬೇರೆ ಕಡೆ ಹೋಗಿರ್ತಾರೆ. ಅಲ್ಲಿ ಯಾರೋ ತಂದೆ ತಾಯಿ ಇರ್ಬೋದು, ತಾಯಿ ಇರ್ಬೋದು, ತಂದೆ ಇರ್ಬೋದು, ಅಥವಾ ಎಲ್ಲ ಇಡೀ ಮನೇನೆ ಗೂಳಿ ಎದ್ದು ಹೋಗಿರ್ಬೋದು. ತಪ್ಪದೇ ಎಲ್ಲರೂ ಬರ್ಸೋದು ಬಹಳ ಮುಖ್ಯವಾದಂಥ ಕೆಲಸ ಇದರಲ್ಲಿ. ಎರಡನೇದ್ದು ಏನು ಸುಪ್ರೀಂ ಕೋರ್ಟ್ ಹೇಳಿರೋದು? ಎರಡನೇ ಸಂಗತಿ ಏನು? ಎಷ್ಟು ಹಿಂದುಳುವಿಕೆ ಇದೆ ಈ ಸಮಾಜಗಳಲ್ಲಿ, ಎಷ್ಟು ಹಿಂದುಳುವಿಕೆ ಇದೆ, ಇದು ಮುಂದೆ ಹೋಗ್ತಾ ಇರೋದು ಎದಕ್ಕೆ? ಇದೇ ಕಾರಣ ಹೇಳಿ ನಾವು ಇದು ಆಗದೆ ಹೊರತು ಮಾಡಿಕೂಡ್ದು ಅಂತ ನಾಗಮೋಹನ್ ದಾಸ್ ಅವ್ರನ್ನ ಭೇಟಿ ಮಾಡಿ ಮನವಿ ಕೊಟ್ಟು ಹೇಳಿ ಬಂದ್ವಿ. ಎಲ್ಲ ಸಮಾಜದವರು ಹೋದ್ರು, ನಾವು ಹೋಗಿದ್ವಿ. ನಮ್ಮ ಸಮಾಜ ಅತಿ ಹಿಂದುಳಿದಂಥ ಸಮಾಜ. ಕಲ್ಲು ಹೊಡಿತಾರೆ, ಮಣ್ಣು ಎತ್ತಾರೆ, ಎಜುಕೇಶನ್ ಇಲ್ಲ, ಅದರ ಮಾಹಿತಿ ನಿಮ್ಮ ಹತ್ರ ಇಲ್ಲ, ಅದನ್ನ ಸರ್ವೆ ಮಾಡಿ ಅಂತ ಹೇಳಿರೋದು. ಈಗ ನಾಳೆಯಿಂದ ಸರ್ವೆ ಶುರು ಆಗತ್ತೆ ಇಡೀ ರಾಜ್ಯದಲ್ಲಿ. ನನಗೆ ನಮ್ಮ ಕ್ಷೇತ್ರದ ತಹಸೀಲ್ದಾರ್ ಫೋನ್ ಮಾಡಿದ್ರು, ಯಾರ್ಯಾರು ಆಫೀಸರ್ನ ಹಾಕಿದ್ದೀವಿ ಅಂತ ಲಿಸ್ಟ್ ಕಳಿಸ್ಕೊಟ್ಟಿದ್ದಾರೆ. ಅದರಲ್ಲಿ ಎಲ್ಲ SC ಜನಾಂಗದ ಯಾವ್ಯಾವ ಜನಾಂಗ ಎಷ್ಟೆಷ್ಟಿದ್ದಾರೆ ಅಂತ ಸರ್ವೆ ಮಾಡೋಕ್ಕೆ ಮನೆ ಮನೆಗೆ ಬರ್ತಾರೆ. ಅದಕ್ಕೆ ತಪ್ಪದೇನೆ ಮನೆಯಲ್ಲಿ ಯಾರು ಕಲ್ತಿದ್ರೆ, ಕಲೀದೇ ಇದ್ರೆ, ಲೇಬರ್ ಕೆಲಸ ಮಾಡ್ತಾ ಇದ್ರೆ ಏನಿದೆಯೋ ಅದನ್ನು ಬರ್ಸ್ಬೇಕು ನಾವು. 2011ರಲ್ಲಿ ಸೆನ್ಸಸ್ ಏನಾಗಿದೆಯೋ ಅದನ್ನು ಆಧಾರವಾಗಿಟ್ಕೊಂಡು ರಿಸರ್ವೇಷನನ್ನು ಕೊಡಬಾರ್ದು. ಬದಲಾಗಿ ಈಗೇನು ಸರ್ವೆ ಆಗತ್ತೆ ಇದನ್ನ ಇಟ್ಕೊಂಡು ಕೊಡಬೇಕು. ಇದು ನಾವೇನೋ ನಮ್ಮ ಜೀವನ ನಡೆಸ್ತಾ ಇದ್ದೀವಿ. ರವಿ ಅವರಿಗೆ ಎಷ್ಟು ವಯಸ್ಸೀಗ? 78 ಆಯಿತು. ಇಲ್ಲಿ ಭಾಳ ಜನ ಮುಖ ಮೇಲಿರುವಂಥವ್ರು 50 ದಾಟಿರೋರು ಇದ್ದೀವಿ. ನಮ್ಮ ಮುಂದಿನ ಪೀಳಿಗೆ ಬಗ್ಗೆ ಯೋಚನೆ ಮಾಡಬೇಕಲ್ಲ. ನಮ್ಮ ಮಕ್ಕಳು ನಾಳೆ ಇಂಜಿನಿಯರ್ ಆಗಬೇಕು, ಡಾಕ್ಟರ್ ಆಗಬೇಕು, ಆಮೇಲೆ ರಾಜಕೀಯ ಪ್ರವೇಶ ಮಾಡಬೇಕು, ಸಾಮಾಜಿಕ ರಂಗದಲ್ಲಿ ಸಮಾಜವನ್ನು ಎತ್ತುವಂಥ ಕೆಲಸ ಮಾಡಬೇಕು.
ಒಂದ್ ಸ್ವಲ್ಪ ಕೊಡ್ತೀರಾ? ಜಾಸ್ತಿ ಬಂತು
ಅಂದರೆ ಗೌರವಯುತವಾಗಿ ಬದುಕುವಂಥ ಕೆಲಸಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂಥ ರಿಸರ್ವೇಷನ್ನು ನಮ್ಮ ಸಮಾಜಕ್ಕೆ ಕಟ್ಟ ಕಡೆಯ ದಡ್ಡ ದರಿದ್ರನಿಗೂ ತಲುಪಬೇಕು.
ಕೇಬಲ್ ಅಷ್ಟು ಏನು ಮೈಕು ಆಮೇಲೆ ಹಾಂ
ಅದು ಯಾವಾಗ ಆಗತ್ತೆ ಗೊತ್ತಿಲ್ಲ, ಆದರೆ ಅಂಕಿಅಂಶ ಇರಬೇಕು.
ವಾಯ್ಸು.
ಅದಕ್ಕೆ ಇದು ಬಹಳ ವಿಷಯ ಸೀರಿಯೆಸ್ ಆಗಿರೋ ವಿಷಯ. ಯಾರು ದಯವಿಟ್ಟು, ನಾನು ಯಾಕೆ ಎದ್ದು ಬಂದು ಮೈಕ್ ತಗೊಂಡೆ ಅಂದರೆ, ಇಲ್ಲ ಅಂತಂದರೆ ನಮ್ಮ ಆಯೋಜಕರು ಏನು ಮಾಡ್ತಾರೆ, ಎಲ್ಲರಿಗೂ ಭಾಷಣ ಮಾಡಿ ಕಳಿಸ್ಬಿಡ್ತಾರೆ. ನಾವು ಮಾಡೋ ಕೆಲಸ ಭಾಳ ಇದೆ. ಪ್ರತಿ ಜಿಲ್ಲೆಗೆ ಹೋಗಿ, ಪ್ರತಿ ಗ್ರಾಮಕ್ಕೆ ಹೋಗಿ, ಪ್ರತಿ ತಾಲೂಕಿಗೆ ಹೋಗಿ, ಅಲ್ಲಿ ಯಾರ್ಯಾರಿದ್ದಾರೆ ಅವ್ರಿಗೆ ಹೇಳಿ 23ನೇ ದಿನ ಮುಗಿದೇ ಹೋಗ್ಬಿಡತ್ತೆ. ಬೇರೆ ಬೇರೆ ಸಮಾಜದವರು ಸರ್ಕಾರದ ಮೇಲೆ ಭಾಳ ಒತ್ತಡ ಹಾಕ್ತಾ ಇದ್ದಾರೆ, ಏನಂತ, ಬೇಗ ಇದನ್ನು ಘೋಷಣೆ ಮಾಡಿ ಅಂತ. ಅದಕ್ಕೆ ಈ ಅವಕಾಶವನ್ನು ನಾವು ಉಪಯೋಗಿಸ್ಕೋಬೇಕು. ಉಪಯೋಗಿಸ್ಬೇಕಾದ್ರೆ ಎಲ್ಲ ಕೆಲಸ ಬದಿಗಿಟ್ಟು ನಮ್ಮ ನಮ್ಮ ಜಿಲ್ಲೆನಲ್ಲಿ, ನಮ್ಮ ತಾಲೂಕಿನಲ್ಲಿ, ನಮ್ಮ ಗ್ರಾಮದಲ್ಲಿ ಭೋವಿ ಬಂಡರು ಎಲ್ಲೆಲ್ಲಿದ್ದಾರೆ ಅದನ್ನು ಹೋಗಿ ಅವ್ರ ಕಡೆಯಿಂದ ಬರ್ಸಿಸ್ಬೇಕು. ಅದನ್ನು ವೆಂಕಟೇಶ್ ಅವರು ಎಕ್ಸ್ಪ್ಲೇನ್ ಮಾಡ್ತಾರೆ ಈಗ. ಅದನ್ನು ಯಾರಿಗ್ಯಾರು ಪ್ರಶ್ನೆಗಳಿದ್ದರೆ ಅದನ್ನು ನೋಟ್ ಮಾಡ್ಕೊಳ್ಳಿ. ಅವರು ಎಕ್ಸ್ಪ್ಲೇನ್ ಮಾಡಿದ ಮೇಲೆ ಡೌಟ್ಸ್ ಇದ್ದರೆ ಅದನ್ನು ಕೇಳಿ, ಪ್ರಶ್ನೆಗಳಿದ್ದರೆ ಕೇಳಿ. ನಿಮ್ಮ ತಲೆಯಲ್ಲಿ ಕ್ಲಿಯರ್ ಇದ್ದರೆ, ನಮ್ಮ ತಲೆಯಲ್ಲಿ ಇಲ್ಲಿರತಕ್ಕಂಥವ್ರು ಎಲ್ಲರಿಗೂ ತಲೆಗೆ ವಿಷಯ ಹೋದರೆ, ಸ್ಪಷ್ಟತೆ ಇದ್ದರೆ ನಾಳೆ ನಮ್ಮ ಜನಾಂಗ ಉಳಿಯುತ್ತೆ, ರಿಸರ್ವೇಷನ್ ನಮ್ಗೆ ಉಳಿಯುತ್ತೆ. ಸ್ವಾಮೀಜಿಗಳು ಹಿಂದೆ ನಂಗೆ ಲೆಕ್ಕ ಹಾಕಿ ಹೇಳ್ತಾ ಇದ್ರು, ನಮ್ಮ ಜನಸಂಖ್ಯೆ ಕರೆಕ್ಟಾಗಿ ಬರ್ಸಿದ್ರೆ ಅಟ್ಲೀಸ್ಟ್ ನಮಗೆ 2% ಆದ್ರೂ ರಿಸರ್ವೇಷನ್ ಸಿಗತ್ತೆ. ಇಲ್ಲ, ಚಪ್ಪಾಳೆ ಹೊಡೆಯೋದಕ್ಕೆ ಭಾಳ ಕೆಲಸ ಇದೆ. ಸರಿಯಾಗಿ ಬರ್ಸಿದ್ರೆ ಅಂತ ಹೇಳಿದ್ದು ನಾನು ಹೇಳಿದೆ. ಅದನ್ನು ಸರಿಯಾಗಿ ಕೆಲಸ ಮಾಡಿದಾಗ ಬಂದು ಎಲ್ಲರೂ ಚಪ್ಪಾಳೆ ಹೊಡೆಯೋಣ. ಅದಕ್ಕೆ ಇದು ಬಹಳ ಸೀರಿಯೆಸ್ ಆದಂಥ ವಿಷಯ, ಬಹಳ ಎಮರ್ಜೆನ್ಸಿ ವಿಷಯ. ಅರ್ಜೆಂಟ್ ಆ್ಯಂಡ್ ಎಮರ್ಜೆನ್ಸಿ ಅಂತಾರೆ. ಅರ್ಜೆಂಟು ಇದೆ, ಯಾಕೆ ಇರೋದೇ 23 ದಿವಸ. ಇಂಪಾರ್ಟೆಂಟ್ ವಿಷಯ, ಯಾಕೆ ಬರ್ಸದೇ ಇದ್ರೆ ಅಷ್ಟಷ್ಟು ಪರ್ಸೆಂಟೇಜ್ ನಮಗೆ ಒಳ ಮೀಸಲಾತಿಯೊಳಗೆ ಕಡಿಮೆ ಆಗುತ್ತಾ ಹೋಗುತ್ತೆ. ಮತ್ತು ಹಿಂದುಳುವಿಕೆ ಎಷ್ಟಿದೆ ಅನ್ನೋದು ಬರ್ಸ್ಬೇಕು, ಅದರ ಆಧಾರದ ಮೇಲೆ ನಿರ್ಧಾರ ಆಗುತ್ತೆ. ಅದಕ್ಕೆ ದಯವಿಟ್ಟು ಇದನ್ನೆಲ್ಲರೂ ಅರ್ಥ ಮಾಡ್ಕೊಳ್ಳಿ. ಊಟ ತಿಂಡಿ ವ್ಯವಸ್ಥೆ ಮಾಡಿದ್ದಾರೆ, ಹೀಗಾಗಿ ಯಾರು ಚಿಂತೆ ಮಾಡಬೇಡಿ. ಅರ್ಜೆಂಟ್ ಹೋಗಬೇಕು, ಊಟಕ್ಕೆ ಹೋಗಬೇಕು, ಎದ್ದು ಹೋಗ್ಬೇಕು, ದಯವಿಟ್ಟು ಮಾಡಬೇಡಿ. ಸೀರಿಯಸ್ ಆಗಿ ಕೂತ್ಕೊಳ್ಳಿ ಎಲ್ಲರೂ. ಅವ್ರು ಹೇಳೋ ವಿಷಯ ಅರ್ಥ ಮಾಡ್ಕೊಳ್ಳಿ, ಪ್ರಶ್ನೆಗಳಿದ್ದರೆ ನೋಟ್ ಮಾಡ್ಕೊಳ್ಳಿ, ಅದನ್ನು ಚರ್ಚೆ ಮಾಡೋಣ. ಸಾಯಂಕಾಲದ ಹೊತ್ತಿಗೆ ನಮ್ಮ ನಮ್ಮ ಊರುಗಳಲ್ಲಿ ಇರ್ತಕ್ಕಂಥವ್ರು ಪ್ರತಿಯೊಬ್ಬರಿಗೂ ವಿಷಯ ಮುಟ್ಟಕ್ಕೆ ಯೋಜನೆಯನ್ನು ಸಿದ್ಧ ಮಾಡೋಣ, ನಮ್ಮ ನಮ್ಮ ಜಿಲ್ಲೆಯಲ್ಲಿ, ನಮ್ಮ ತಾಲೂಕಿನಲ್ಲಿ. ಆ ನಿಟ್ಟಿನೊಳಗೆ ನಾನು ಎದ್ದು ನಿಂತು ಮೈಕ್ ತೊಗೊಂಡು, ಇಲ್ಲದೆ ಎಲ್ಲೋ ಹೋಗ್ಬಿಡತ್ತೆ ಇದು ಅಂತ. ಈಗ ವೆಂಕಟೇಶ್ ಅವರು ಮಾತಾಡ್ತಾರೆ.